Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಏಕಾದಶಿಯ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ಈ ಬಾರಿ ಬಂದಿರುವಂಥ ಏಕಾದಶಿಯು ನಮಗೆ ಯೋಗಿನಿ ಏಕಾದಶಿಯಾಗಿರ್ತದೆ. ಕೃಷ್ಣ ಪಕ್ಷ 11ನೇ ದಿವಸ ನಾವು ಈ ಯೋಗಿನಿ ಏಕಾದಶಿನ ಆಚರಣೆ ಮಾಡ್ತೇವೆ. ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ಈ ಯೋಗಿನಿ ಏಕಾದಶಿ ಬಂದಿರುವಂಥದ್ದು 1 ಮತ್ತು 2ನೇ ತಾರೀಕು. ನಾವು ಎಂದು ಆಚರಣೆ ಮಾಡಬೇಕು ಅನ್ನೋದು ಸ್ವಲ್ಪ ಮಟ್ಟಿಗೆ ಗೊಂದಲವಿದೆ. ಈ ಯೋಗಿನಿ ಏಕಾದಶಿ ಮಹತ್ವ ಏನಪ್ಪ ಅಂತಂದರೆ, ಶ್ರೀಕೃಷ್ಣನೇ ಯುಧಿಷ್ಠಿರನಿಗೆ ತಿಳಿಸಿದ್ದಂತೆ ಉಪವಾಸವನ್ನು ಆಚರಣೆ ಮಾಡಿ ಯಾರೆಲ್ಲ ಯೋಗಿನಿ ಏಕಾದಶಿನ ಆಚರಣೆ ಮಾಡ್ತಾರೋ ಭೂಮಿಯ ಮೇಲೆ ಎಲ್ಲ ರೀತಿಯ ಸಂತೋಷವನ್ನು ಕೂಡ ಪಡಿತಾ ಹೋಗ್ತಾರೆ. ಆಮೇಲೆ ಮತ್ತೊಂದು ಏನಪ್ಪ ಅಂತಂದರೆ, 88,000 ಬ್ರಾಹ್ಮಣರಿಗೆ ಅನ್ನದಾನ ಮಾಡಿದಷ್ಟು ಫಲ ಸಿಗ್ತದೆ ಅಂತೇಳಿ ಹೇಳಲಾಗುತ್ತದೆ. ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ, ವೈಕುಂಠ ಧಾಮ ಪ್ರಾಪ್ತಿ ಆಗುತ್ತದೆ ಅಂತ ಕೂಡ ಹೇಳಲಾಗಿದೆ. ಮತ್ತೊಂದು ತುಂಬನೇ ವಿಶೇಷತೆ ಏನಪ್ಪ ಅಂತಂದರೆ, ಈ ಬಾರಿ ಬಂದಿರುವಂಥ ಯೋಗಿನಿ ಏಕಾದಶಿಯು 4 ಮಂಗಳಕರ ಯೋಗಗಳಲ್ಲಿ ರೂಪುಗೊಳ್ಳುತ್ತಿದೆ. ಒಂದು ಧೃತಿ ಯೋಗ, ಇನ್ನೊಂದು ತ್ರಿಪುಷ್ಕರ ಯೋಗ, ಮತ್ತು ಸರ್ವಾರ್ಥ ಸಿದ್ಧಿ ಯೋಗ, ಮತ್ತು ಶಿವವಾಸ್ ಯೋಗ ಅಂತೇಳಿ 4 ಯೋಗಗಳಲ್ಲಿ ರೂಪುಗೊಳ್ಳುತ್ತಿದೆ. ಯೋಗಿನಿ ಏಕಾದಶಿಯ ದಿನದಂದು ನಾವು ವಿಷ್ಣುವನ್ನು ಪೂಜಿಸುವಂಥ ಸಂಪ್ರದಾಯವಿದೆ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಏಕಾದಶಿಯನ್ನು ನಾವು ತಿಂಗಳಿಗೆ 2 ಬಾರಿ ಆಚರಣೆ ಮಾಡ್ತೇವೆ. ಒಂದು ಕೃಷ್ಣ ಪಕ್ಷ ಮತ್ತೊಂದು ಶುಕ್ಲ ಪಕ್ಷದಲ್ಲಿ. ಈ ಬಾರಿ ಬಂದಿರೋದು ಕೃಷ್ಣ ಪಕ್ಷ ಏಕಾದಶಿ ಆಗಿರ್ತದೆ. ಇದು ಯೋಗಿನಿ ಏಕಾದಶಿ ಆಗಿರುವಂಥದ್ದು. ಬೆಳಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿಕೊಂಡು ವಿಷ್ಣುವಿನ ಬಳಿ ನೀವು ಒಂದು ಪ್ರಾರ್ಥನೆ ಮಾಡ್ಕೋಬೇಕು. ಇವತ್ತಿನ ದಿವಸ ನಾನು ಏಕಾದಶಿಯಲ್ಲಿ ಸಂಪೂರ್ಣವಾಗಿ ಉಪವಾಸ ಇದ್ದು ನಾನು ಏಕಾದಶಿನ ಆಚರಣೆ ಮಾಡ್ತೇನೆ ಅಂತೇಳಿ ಒಂದು ಸಂಕಲ್ಪ ಮಾಡ್ಕೊಳ್ಳಿ. ನಂತರದಲ್ಲಿ ನೀವು ಅವತ್ತಿನ ದಿವಸ ಸಂಪೂರ್ಣವಾಗಿ ಉಪವಾಸ ಇರಬೇಕಾಗುತ್ತೆ. ಉಪವಾಸ ಇದ್ದು ಅವತ್ತು ನೀವು ಏಕಾದಶಿನ ಆಚರಣೆ ಮಾಡಬೇಕು. ಈಗ ಬನ್ನಿ, ನಾವು ಏಕಾದಶಿ ಎಂದು ಆಚರಣೆ ಮಾಡಬೇಕು ಅಂತ ತಿಳಿದುಕೊಳ್ಳೋಣಂತೆ. ಈ ಬಾರಿ ಬಂದಿರುವಂಥ ಏಕಾದಶಿ ನಮಗೆ 1ನೇ ತಾರೀಕು ಸೋಮವಾರ ಬೆಳಿಗ್ಗೆ 10:27 ಪ್ರಾರಂಭವಾದರೆ, 2ನೇ ತಾರೀಕು ಮಂಗಳವಾರ ಬೆಳಿಗ್ಗೆ 8:43 ಮುಕ್ತಾಯವಾಗುತ್ತದೆ. ಹಾಗಾಗಿ ಇದು ನಾವು ಒಂದು ಸೂರ್ಯೋದಯದ ತಿಥಿಯನ್ನು ಗಣನೆಗೆ ತೆಗೆದುಕೊಂಡು ಆಚರಣೆ ಮಾಡಬೇಕಾಗಿರೋದ್ರಿಂದ 2ನೇ ತಾರೀಕು ಮಂಗಳವಾರ ನಾವು ಏಕಾದಶಿಯನ್ನು ಆಚರಣೆ ಮಾಡಬೇಕಾಗುತ್ತದೆ. ಉಪವಾಸವನ್ನು ಯಾವ ರೀತಿ ಪ್ರಾರಂಭ ಮಾಡಬೇಕು ಅಂತಂದರೆ, 1ನೇ ತಾರೀಕು ಸಂಜೆ ಅಂದರೆ ಸೋಮವಾರ ಸಂಜೆಯಿಂದಲೇ ನೀವು ಉಪವಾಸ ಪ್ರಾರಂಭ ಮಾಡಬೇಕಾಗುತ್ತದೆ. ಸಂಪೂರ್ಣವಾಗಿ ಉಪವಾಸ ಅಂತಲ್ಲ, ನೀವು ಏನಾದರೂ ಅವಲಕ್ಕಿ ಉಪ್ಪಿಟ್ಟನ್ನು ತೆಗೆದುಕೋಬಹುದು. ಮತ್ತು 2ನೇ ತಾರೀಕು ಮಾತ್ರ ಸಂಪೂರ್ಣವಾಗಿ ಉಪವಾಸ ಇರಬೇಕು. ಕೆಲವೊಬ್ಬರಂತೂ ಯಾವ ರೀತಿ ಉಪವಾಸ ಇರ್ತಾರೆ ಅಂತಂದರೆ, ನೀರನ್ನು ಸಹ ಕುಡಿಯದೇ ತುಂಬ ಕಟ್ಟುನಿಟ್ಟಾಗಿ ಆಚರಣೆ ಮಾಡ್ತಾ ಇರ್ತಾರೆ. ಆದರೆ ಅಷ್ಟೊಂದು ಕೆಲವೊಬ್ಬರಿಗೆ ಇರೋದಕ್ಕಾಗೋದಿಲ್ಲ. ಆ ರೀತಿ ಇದ್ದಾಗ ನೀವು ಹಾಲು ಹಣ್ಣನ್ನು ತೆಗೆದುಕೊಂಡು ಉಪವಾಸವನ್ನು ಆಚರಣೆ ಮಾಡ್ಬೋದು.
ಉಪವಾಸವನ್ನು ನೀವು ಯಾವಾಗ ಬಿಡಬೇಕು ಅಂತಂದರೆ 2ನೇ ತಾರೀಕು ಏಕಾದಶಿ ಅಂತಂದರೆ ಜುಲೈ 3ನೇ ತಾರೀಕು ಅಂದರೆ ಬುಧವಾರ ಬೆಳಗ್ಗೆ ನೀವು 5 ಗಂಟೆ 28 ನಿಮಿಷದಿಂದ 7 ಗಂಟೆ 10 ನಿಮಿಷದವರೆಗೂ ನಿಮಗೆ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಮತ್ತೊಮ್ಮೆ ಸ್ನಾನವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಿಕೊಂಡು ಒಂದು ಪ್ರಸಾದ ಅಂತೇಳಿ ನೀವು ಏನಾದರೂ ಒಂದು ಪ್ರಸಾದ ಮಾಡು, ಸಿಹಿ ಸಜ್ಜಿಗೆ ಆಗಿರ್ಬೋದು ಅಥವಾ ಮೊಸರನ್ನ ಆಗಿರ್ಬೋದು, ಈ ಥರ ದೇವರಿಗೆ ಒಂದು ನೈವೇದ್ಯ ಮಾಡಿ ನಂತರದಲ್ಲಿ ನೀವು ಉಪವಾಸವನ್ನು ಬಿಡಬಹುದು. ಈ ಏಕಾದಶಿಯ ಉಪವಾಸ ನಮಗೆ ಎಷ್ಟು ಮಹತ್ವ ಅಂತಂದರೆ, ಒಂದು ಪದ್ಮ ಪುರಾಣದ ಪ್ರಕಾರ ದಿನ ಉಪವಾಸ ಎಲ್ಲ ರೀತಿಯ ಪಾಪಗಳನ್ನು ಕೂಡ ನಿವಾರಿಸುತ್ತದೆ ಅಂತ ಹೇಳ್ತಾರೆ. ಇದಲ್ಲದೇ ಅನೇಕ ಯಾಗಗಳನ್ನು ಮಾಡಿದಷ್ಟು ಫಲ ದೊರೆಯುತ್ತೆ ಅಂತಲೂ ಕೂಡ ಹೇಳಲಾಗಿದೆ. ಏಕಾದಶಿ ಎಂದು ಶ್ರೀ ಲಕ್ಷ್ಮೀನಾರಾಯಣನನ್ನು ನಾವು ಒಂದು ತುಂಬಾನೇ ನಂಬಿಕೆ ಇಟ್ಟು ನಾವು ಪೂಜೆ ಮಾಡ್ತೇವೆ. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ನಾವು ಮನೇಲಿ ಏಕಾದಶಿ ಆಚರಣೆ ಮಾಡೋದು ಅಲ್ಲದೇ ನಿಮ್ಮ ಮನೆಗೆ ಹತ್ರನೇ ಆಗಿರ್ಬೋದು ಅಥವಾ ನೀವು ದೇವಸ್ಥಾನದ ಬಳಿನೇ ಆಗಿರ್ಬೋದು, ಯಾರಾದರೂ ಹಸಿದವರು ಬಂದರೆ ನೀವು ಅನ್ನವನ್ನು ಕೊಡೋದನ್ನು ಮರಿಬೇಡಿ. ಅನ್ನ ಅಂತ ಬಂದಾಗ ಅವತ್ತಿನ ದಿವಸ ನೀವು ಏನು ಮಾಡಿರ್ತೀರೋ, ತಿಂಡಿ ಆಗಿರ್ಬೋದು ಏನೇ ಆಗಿರ್ಬೋದು, ಅವತ್ತಿನ ದಿವಸ ಅವರಿಗೆ ಒಂದು ದಾನ ಅಂತೇಳಿ ಕೊಡಬೇಕಾಗುತ್ತೆ. ಆಮೇಲೆ ಏನು ಕೊಡದೆ ಹೋದ್ರೆ ಅಟ್ಲೀಸ್ಟ್ ಒಂದು ಲೋಟ ನೀರನ್ನಾದ್ರೂ ಕೊಡಿ, ಬಾಯಾರಿದವರಿಗೆ ನೀರನ್ನು ಕೊಡಬೇಕು. ಈ ರೀತಿಯಾಗಿ ಏಕಾದಶಿನ ಆಚರಣೆ ಮಾಡಬೇಕು. ಏಕಾದಶಿ ದಿವಸ ರಾತ್ರಿ ಕೆಲವೊಬ್ಬರು ಜಾಗರಣೆ ಸಹ ಇದ್ದು ಪೂಜೆ ಮಾಡೋದ್ರಿಂದ ತುಂಬಾ ಮಹತ್ವವಿದೆ. ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ನೀವು ಏಕಾದಶಿನ ಆಚರಣೆ ಮಾಡ್ಬೋದು. ಈ ರೀತಿಯಾಗಿ ನಾವು ಏಕಾದಶಿ ಆಚರಣೆ ಮಾಡೋದ್ರಿಂದ ಸಂಪತ್ತು, ಸಂತೋಷ ಮತ್ತು ಸಮೃದ್ಧಿನೂ ಕೂಡ ಹೆಚ್ಚಾಗ್ತಾ ಹೋಗುತ್ತದೆ. ವಿಷ್ಣುವಿಗೆ ಹಳದಿ ಬಣ್ಣ ಅಂತಂದರೆ ತುಂಬ ಪ್ರಿಯವಾದದ್ದು. ಹಾಗಾಗಿ ನೀವು ಅವತ್ತಿನ ದಿವಸ ಹಳದಿ ಬಣ್ಣದ ಒಂದು ಬಟ್ಟೆನ ಹಾಕಿಕೊಂಡು ಪೂಜೆ ಮಾಡುವುದು ಕೂಡ ಒಳ್ಳೆಯದು. ಹಾಗೆಯೇ ಏಕಾದಶಿ ದಿವಸ ನೀವು ಆದಷ್ಟು ಈ ಉಪವಾಸದ ವ್ರತದ ಕಥೆಯನ್ನು ಕೇಳುವುದಾಗಲಿ, ಅಂದರೆ ದೇವಸ್ಥಾನಗಳಲ್ಲಿ ಸಾಮಾನ್ಯವಾಗಿ ವ್ರತದ ಕಥೆಗಳನ್ನು ಹೇಳ್ತಾ ಇರ್ತಾರೆ, ಅಲ್ಲಿ ಕೇಳ್ಬೋದು ಹೋಗಿ. ಆಮೇಲೆ ಮತ್ತೊಂದು ಏನಪ್ಪ ಅಂತಂದರೆ, ನಾವು ಪೂಜೆಗೆ ಅಂದರೆ ಏಕಾದಶಿ ಉಪವಾಸ ಇದ್ದು ಪೂಜೆಗೆ ಎಷ್ಟು ಮಹತ್ವ ಕೊಡ್ತೇವೋ ಮಂತ್ರಕ್ಕೂ ಕೂಡ ನಾವು ಅಷ್ಟೇ ಮಹತ್ವವನ್ನು ಕೊಡಬೇಕಾಗುತ್ತದೆ. ಓಂ ನಮೋ ಭಗವತೆ ವಾಸುದೇವಾಯ ನಮಃ, ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತ ಹೇಳಿ ನೀವು ದಿನನೇ ಅಂದರೆ ಅವತ್ತಿನ ದಿವಸ ಸಂಪೂರ್ಣವಾಗಿ ಪೂರ್ತಿ ದಿವಸ ನೀವು ಆ ಒಂದು ಮಂತ್ರವನ್ನು ಹೇಳ್ಕೊಂಡು ನೀವು ಉಪವಾಸವನ್ನು ಆಚರಣೆ ಮಾಡುವುದು ಒಳ್ಳೆಯದು. ಅದ್ರ ಜೊತೆಯಲ್ಲಿ ವಿಷ್ಣು ಗಾಯತ್ರಿ ಮಂತ್ರನೂ ಕೂಡ ತುಂಬಾ ಅಂದರೆ ನಾವು ಏನು ಅಂದ್ಕೊಳ್ತೀವೋ ಆ ಕೆಲಸಗಳು ಸರಾಗವಾಗಿ ಆಗಬೇಕು ಅಂತಂದರೆ ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್ ಅಂತೇಳಿ ವಿಷ್ಣು ಗಾಯತ್ರಿ ಮಂತ್ರವನ್ನು ಹೇಳ್ಕೊಳ್ಳಿ, ನಿಮ್ಮ ಕಷ್ಟಗಳನ್ನೆಲ್ಲ ಕೂಡ ನಿವಾರಣೆ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ಇವತ್ತು ನಿಮಗೆ ಏಕಾದಶಿಯ ಉಪವಾಸದ ಸಮಯ ಜೊತೆಯಲ್ಲಿ ಉಪವಾಸ ಬಿಡುವಂಥದ್ದು ಅಂದರೆ ಪಾರಾಯಣ ಸಮಯ ಕೂಡ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. 2ನೇ ತಾರೀಕು ನಾವು ಆಚರಣೆ ಮಾಡಬೇಕಂದ್ರೆ ಮಂಗಳವಾರ ನಾವು ಮಂಗಳವಾರ ಏಕಾದಶಿ ಆಚರಣೆ ಮಾಡಿದರೆ ಬುಧವಾರ ನಾವು ದ್ವಾದಶಿ ದಿವಸ ಉಪವಾಸವನ್ನು ಬಿಡಬೇಕಾಗುತ್ತದೆ. ಹಾಗೆಯೇ ನಿಮಗೆ ಒಂದು ಆಚರಣೆ ವಿಧಾನವನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ. ಸೊ ಇವತ್ತು ನಿಮಗೆ ಏಕಾದಶಿ ಬಗ್ಗೆ ಕೊಟ್ಟಿರುವಂತಹ ಮಾಹಿತಿಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಏಕಾದಶಿ ಆಚರಣೆ ಮಾಡಬೇಕು ಅಂದ್ಕೊಂಡಿರ್ತೀರೋ ಆಚರಣೆ ಮಾಡಿ. ಯಾಕಂತಂದರೆ ಈ ಬಾರಿ 4 ಯೋಗಗಳು ರೂಪುಗೊಳ್ಳುತ್ತಿವೆ, ತುಂಬ ವಿಶೇಷವಾದದ್ದು. ಸೊ ಹಾಗಾಗಿ ಎಲ್ಲರೂ ಕೂಡ ಆಚರಣೆ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. Thank you.